ಛೆ! ಬರೀ ಇದು ಕನಸ? ಅರೆ, ನೆನೆದವರ ಮನದಲ್ಲಿ ಎನ್ನುವಂತೆ ನನ್ನ ರೂಪ ಈ ಕಡೆನೇ ಬರ್ತಿದ್ದಾಳೆ. ಬರ್ಲಿ, ಬರ್ಲಿ. ಹೌದು, ಅವಳ ಜೊತೆಗಿರುವವರು ಯಾರಿರಬೇಕು? ಅವ್ರು ಯಾರು ಅಂತ ನಾನು ಕಂಡು ಹಿಡಿಯಲೇಬೇಕು. ಇಲ್ಲೇ ಮರೆಯಾಗಿ ನಿಂತು ನೋಡುವೆ ಅವ್ರು ಯಾರು ಅಂತ.
ಅವಿನಾಶ್, ಈ ಸುಂದರವಾದ ಬೃಂದಾವನದ ಸೌಂದರ್ಯ ನಮ್ಮಂತ ಪ್ರೇಮಿಗಳ ಪಾಲಿಗೆ ಸ್ವರ್ಗ, ಸ್ವರ್ಗವಿದ್ದಾಗೆ. ಕೋಗಿಲೆಗಳು ಕೂಗುತ್ತಿರುವ ಸುಮಧುರ ಗಾನ, ಹಕ್ಕಿ ಚಿಲಿಪಿಲಿಗಳ ಕಲರವ, ದುಮ್ಮಿಕ್ಕಿ ಹರಿಯುತ್ತಿರುವಂತಹ ಜಲಧಾರೆ, ಪ್ರಕೃತಿಯ ಹಚ್ಚ ಹಸಿರಿನ ಸೊಬಗು, ಬಾ, ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಹೃದಯದಲ್ಲಿ ಪ್ರೇಮ ಸಾಗರ ಬೋರ್ಗರೆದು ಹಸಿರು ನಿಮ್ಮ ಅಂತರಾಳವನ್ನು.
ಹೌದು ರೂಪ, ಈ ನಿನ್ನ ಕಂಗಳದ ಮಾತಿನಂತೆ ಈಗ ನನ್ನ ಕಣ್ಣುಗಳು ನಿನ್ನ ಸನಿಹಕ್ಕಾಗಿ, ನೀ ನೀಡುವ ಸವಿ ಜೇನಿಗಾಗಿ ಕಾಯ್ದು ಕಾತೂರಿ ನಿಂತಿವೆ.
ಹೋ ಪ್ರಿಯ, ನನ್ನ ಮನದಾಸೆ ನಿಮ್ಮ ಅಂತರಂಗದ ಭಾಷೆ ಆಗಿದೆ ಅಂದಮೇಲೆ ಪ್ರೇಮ ಸಾಗರದಲ್ಲಿ ಮಿಂದು ಪುನೀತರಾಗೋಣ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ಅಲ್ಲೇ ನಾ ಬರೆಯುವೆ.
ಜೀವ ಕೊಡುವೆ, ಜೀವ ಹೋಗೋ ತನಕ ಜೊತೆ ಇರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗೋ ತನಕ ಜೊತೆ.